ಮಾನ್ಯ ತಹಶೀಲ್ದಾರ್ ಸಾಹೇಬರೇ, ಈ ಕಡೆ ಗಮನ ಹರಿಸಿ. ಹುಬ್ಬಳ್ಳಿಯ ತಹಶೀಲ್ದಾರ್ ಕಚೇರಿಯ ರೆವನ್ಯೂ ಇನ್ಸ್ಪೆಕ್ಟರ್ ಸಾಹೇಬ ಆಫೀಸಿನಲ್ಲಿ ನಡೀತಾ ಇದೆ ಭ್ರಷ್ಟಾಚಾರ. ಇಲ್ಲಿ ದುಡ್ಡು ಕೊಟ್ಟರೆ ಮಾತ್ರ ಫೈಲನ್ನು ಮುಂದಕ್ಕೆ ದೂಡಲಾಗುವುದು. ಇವರಿಗೆ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಈ ಆಫೀಸಿನಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ಸಾಹೇಬರು ಕಾಣುವುದಿಲ್ಲ. ಇವರ ಜಾಗದಲ್ಲಿ 3-4 ಪ್ರೈವೇಟ್ ಸಿಬ್ಬಂದಿಗಳನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಿಸಲಾಗುತ್ತಿದೆ. ಇಂಥವರಿಗೆ ಕುರ್ಚಿ ಮೇಲೆ ಕುಂದ್ರುವಂತ ಪರ್ಮಿಷನ್ ಕೊಟ್ಟಿದ್ದಾದರೂ ಯಾರು? ಇವರು ಏನು ಸರ್ಕಾರಿ ಅಧಿಕಾರಿಗಳ? ಇವರನ್ನು ಇಟ್ಟುಕೊಂಡು ಸುಮಾರು ವರ್ಷಗಳಿಂದ ದುಡ್ಡು ವಸೂಲಿ ಮಾಡಲಾಗುತ್ತಿದೆ. ಇಂಥವರಿಗೆ ತೆಗೆದುಹಾಕಬೇಕು. ಇವರಿಗೆ ಇಟ್ಟು ದುಡ್ಡನ್ನು ವಸೂಲಿ ಮಾಡುತ್ತಿರುವ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕೆಂದು ನಮ್ಮ ಅಮೋಘ ಸುದ್ದಿವಾಹಿನಿಯು ಎಚ್ಚರಿಸುತ್ತಿದೆ.
ಕೊಡಮ್ಮ. ಏನು ನಿಮ್ಮ ಹೆಸರು?
ದ್ಯಾಮವ್ವ.
ದ್ಯಾಮವ್ವ.
ದ್ಯಾಮವ್ವ ಮಾಸ್ಟರ್.
ದ್ಯಾಮವ್ವ ಮಾಸ್ಟರ್. ನಿಮ್ಮ ಮನೆಯವ್ರ ಹೆಸರು?
ಮಂಜಪ್ಪ.